Hello everyone, welcome or welcome back to my YouTube channel. ನಾನು ನಿಮ್ಮ ಪ್ರೀತಿಯ Charu Pralovi. ಇವತ್ತಿಗೆ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಒನ್ ಮಂತ್ ಆಯಿತು. ನನ್ನ ಮಂತ್ರಾಲಯ ವ್ಲಾಗ್ಗೆ ಲಾಸ್ಟ್. ಅದಾದಮೇಲೆ ನಾನು ಯಾವುದೇ ಥರ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ. ಅದಾದಮೇಲೆ ತುಂಬಾ ಘಟನೆಗಳು ನಡೀತು ನನ್ನ ಲೈಫಲ್ಲಿ. ಲೈಕ್ ಯಾವುದು ಸೀರಿಯಸ್ ಅಲ್ಲ, ಬಟ್ ನನಗೆ ಹರ್ಟ್ ಆಗುವಂತಹ ಕೆಲವು ಘಟನೆಗಳು ನಡೀತು. ಅದನ್ನು ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ಅದು ನನಗೆ ಏನೋ ಒಂಥರ ಫೀಲ್ ಆಗುತ್ತೆ. ಸೊ ಟೈಮ್ ಬಂದಾಗ ಹೇಳ್ತೀನಿ. ಆ್ಯಂಡ್ ಮೋರೋವರ್ ಏನಂತ ಹೇಳಿದ್ರೆ, ನನಗೆ ತುಂಬ ಬೆನ್ನೋವು, ಅಂದರೆ ಬ್ಯಾಕ್ ಪೇಯ್ನ್ ತುಂಬಾ ಬರ್ತಾಯಿದೆ. ಯಾವ ಥರ ಅಂತ ಹೇಳಿದ್ರೆ, ಈ ಕಡೆ ಜಿಮ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಈ ಕಡೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ ಮನೇಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಒಂದು ಊಟ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಡುಗೆ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಆ್ಯಂಡ್ ಸ್ಟ್ರೆಸ್ ಈಟಿಂಗ್, ತುಂಬಾ ಸ್ಟ್ರೆಸ್ ಈಟಿಂಗ್. ಆಲ್ಮೋಸ್ಟ್ ನಾನಿವಾಗ ಆಲ್ ಸೆವೆಂಟಿ ಫೈವ್ ರೀಚ್ ಆಗಿದ್ದೀನಿ ವೆಯ್ಟಲ್ಲಿ. ಯಾವ ಥರ ಅಂತ ಹೇಳಿದ್ರೆ, ಬೇಜಾರಾಯ್ತಾ ಚೆನ್ನಾಗಿ ತಿನ್ನು, ಖುಷಿ ಆಯಿತಾ ಚೆನ್ನಾಗಿ ತಿನ್ನು. ಖುಷಿ ಅನ್ನೋದು ಕಮ್ಮಿನೇ ಬಿಡಿ, ಎಲ್ಲ ಆಲ್ಮೋಸ್ಟ್ ಬೇಜಾರೇ ಆಗಿರೋದು. ಈ ಈ ಥರ ಅನಿಸಿ ಅನಿಸಿ ನನಗೆ ಏನು ಯೂಟ್ಯೂಬ್ ಹೋಗು, ಆಲ್ಮೋಸ್ಟ್ ನಾನು ಕ್ವಿಟ್ ಮಾಡಿಬಿಡೋಣ, ಅನೌನ್ಸ್ ಮಾಡಿಬಿಡೋಣ, ನಾನು ಒಂದು ಸ್ಟೇಟಸ್ ಹಾಕ್ಬಿಡೋಣ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ನಾನು ಯೂಟ್ಯೂಬ್ ಮಾಡಲ್ಲ, ನಾನು ನಿಲ್ಲಿಸ್ತಾ ಇದ್ದೀನಿ ಯೂಟ್ಯೂಬ್, ಏನು ಈ ಒಂದು ಜರ್ನಿನ ಸ್ಟಾಪ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಡೋಣ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಬಟ್ ಒಂದು ಸತಿ ನಾನು ಹಿಂದೆ ತಿರುಗಿ ನೋಡಿದ್ರೆ ನಾನು ತುಂಬಾ ನನ್ನ ಟೈಮ್ನ, ನನ್ನ ಎನರ್ಜಿನ, ನನ್ನ ದುಡ್ಡನ್ನ ತುಂಬಾ ಖರ್ಚು ಮಾಡಿದ್ದೀನಿ ಈ ಒಂದು ಯೂಟ್ಯೂಬ್ಗೋಸ್ಕರ ಆ್ಯಂಡ್ ಈ ಒಂದು ಲೈಫ್ ಸ್ಟೈಲ್ಗೋಸ್ಕರ. Not only YouTube, ನನಗೆ ನಾನು ಈ ಥರನೇ ಇರಬೇಕು, ನಾನು ಹೀಗೆ ಇರಬೇಕು, ನನ್ನ ಮನೆ ಹೀಗೆ ಇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ತುಂಬ ನನ್ನ ಟೈಮ್, ಎನರ್ಜಿ ಮತ್ತು ಮನಿನ ತುಂಬಾ ಸ್ಪೆಂಡ್ ಮಾಡಿದ್ದೀನಿ. ಅದನ್ನೆಲ್ಲ ನಾನು ಒಂದು ಸತಿ ನೆನೆಸ್ಕೊಂತು ಅಂತ ಹೇಳಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಆ್ಯಂಡ್ ಎಲ್ಲರೂ ಹೇಳ್ತಾ ಇದ್ರಿ, ಯಾಕೆ ಯೂಟ್ಯೂಬ್ನ ಸ್ಟಾಪ್ ಮಾಡಿದೀಯಾ, ಮಾಡು ಮಾಡು, ದುಡ್ಡು ಒಂದು ಕಡೆ, ಅಟ್ಲೀಸ್ಟ್ ನಿನ್ನ ಒಂದು ಪ್ಯಾಷನ್ನ ನೀನು ಫಾಲೋ ಮಾಡು, ಸ್ಟಾಪ್ ಮಾಡಬೇಡ, ನೀನು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀಯಾ ಮಾಡು ಅಂತ ತುಂಬಾ ಅಡ್ವೈಸಸ್ ಬಂತು. ನನಗೆ ಸಖತ್ ಖುಷಿ ಆಯಿತು. ಆ್ಯಂಡ್ ನಿಮ್ಮೆಲ್ಲರ support ಮುಂಚೆ ಹೇಗಿತ್ತೋ ಈಗಲೂ ನನಗೆ ಅದೇ ಥರ support ಬೇಕು. ಎಷ್ಟು ಟೈಮ್ ಪಾಸ್ ಮಾಡಿಬಿಟ್ಟೆ ಅಂತ ಹೇಳಿದ್ರೆ, ಜನ್ವರಿಲಿ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಇವಾಗ ಜುಲೈಯಲ್ಲಿ ಇದ್ದೀನಿ. ಆಲ್ಮೋಸ್ಟ್ ಸೆವೆನ್ ಮಂತ್ ನಾನು ವೇಸ್ಟ್ ಮಾಡಿದ್ದೀನಿ. ಈ ಕಡೆ ಮಾನಿಟೈಸೇಷನ್ಗೆ ಓಡ್ಲಾ ಅಥವಾ ಈ ಕಡೆ ನನ್ನ ಲೈಫ್ ಕಡೆಗೆ ನಾನು ಗಮನ ಕೊಡ್ಲಾ ಅಂತ ನನಗೆ ನಿಜ ಏನೊಂದು ಅರ್ಥ ಆಗ್ತಾಯಿಲ್ಲ. ಬಟ್ ಎನಿವೇ, ಲೈಫಲ್ಲಿ ಒಂದು ಡಿಸ್ಟ್ರಾಕ್ಷನ್ ಅನ್ನೋದಿರಬೇಕು. ಈ ಕಡೆ ಬೇಜಾರಾಯಿತು ಅಂತ ಹೇಳಿದ್ರೆ ಅದನ್ನು ಕವರಪ್ ಮಾಡೋದಕ್ಕೆ ಅನ್ನೋದಕ್ಕೆ ಇನ್ನೊಂದು ವೇ ಅನ್ನೋದಿರಬೇಕು. ಸೊ ನಾನು ಅದನ್ನು ಯೂಟ್ಯೂಬಲ್ಲೇ ನೋಡೋಣ ಅಂತ ಇದ್ದೀನಿ. ನನ್ನ ಫೀಲಿಂಗ್ಸ್, ನನ್ನ ಒಂದು ಆ್ಯಕ್ಟಿವಿಟೀಸ್ನ ಅಟ್ಲೀಸ್ಟ್ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಸಮಾಧಾನವಾಗಿರ್ತೀನೇನೋ ಅನ್ನೋ ಥರ ಅಂದ್ಕೊಂಡು ನಾನು ಮತ್ತೆ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡು ಅನ್ಕೋತಾ ಇದ್ದೀನಿ. ಅದು ಕ್ವಿಟ್ ಮಾಡಬೇಕು ಅನ್ನೋ ಥಾಟ್ನ ಇವಾಗ ತೆಗ್ದಾಕಿ ಓಕೆ ಕಂಟಿನ್ಯೂ ಮಾಡೋಣ ಅನ್ನೋ ಥಾಟ್ನ ನಾನು ಇವಾಗ ನನ್ನ ಮೈಂಡ್ಗೆ ಫಿಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಗಳ ಒಂದು ಮಾತುಗಳು ಅಷ್ಟೇ ನನಗೆ ತುಂಬಾ ಖುಷಿ ಕೊಡ್ತು. ಅಟ್ಲೀಸ್ಟ್ ನಮ್ಮ ಡ್ಯಾಡಿ ಮಮ್ಮಿ ನಮ್ಮ ಡ್ಯಾಡಿ ಮಮ್ಮಿನೂ ಕೇಳ್ತಾನೆ ಇರ್ತಾರೆ, ಎಲ್ಲಿ ವ್ಲಾಗ್ಸ್ ಮಾಡ್ತಾಯಿಲ್ಲ, ಎಲ್ಲಿ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ಸ್ಟಾಪ್ ಮಾಡಿದೀಯಾ ಅಂತ ತುಂಬ ಕೇಳ್ತಾಯಿದ್ರು. ಅಟ್ಲೀಸ್ಟ್ ಅವ್ರಿಗೋಸ್ಕರನಾದ್ರೂ ನಾನು ಕಂಟಿನ್ಯೂ ಮಾಡಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನನಗೆ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ತುಂಬಾ ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಗೊತ್ತಿಲ್ಲ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಜಸ್ಟ್ ಪ್ರೇ ಪ್ರೇ ಪ್ರೇ. ಏನೇ ಒಂದಾಗಲಿ ನಾನು ದೇವ್ರ ಹತ್ರ ಪ್ರತಿಯೊಂದನ್ನು ಹೇಳ್ಕೊತಾ ಇದ್ದೀನಿ. ಏನಕ್ಕೆ ಅಂತಲೇ ಗೊತ್ತಿಲ್ಲ, ಲೈಕ್ ಲೈಫೇ ಹೀಗೆ ಅನಿಸುತ್ತೆ ಎಲ್ಲಾರ್ದು. ನಾನು ಇನ್ನೂ ಅದಕ್ಕೆ ಅಡಾಪ್ಟ್ ಆಗಿಲ್ಲ ಅಂದ್ಕೊತೀನಿ. ಜೀವನ ಇರೋದೇ ಹೀಗೆ, ಬತ್ ಎದೊಳ್ಬೇಕು, ಊಟ ಮಾಡಬೇಕು, ತಿಂಡಿ ಮಾಡಬೇಕು, ಆ ಊಟ ತಿಂಡಿನ ಹೇಗೆ ಅರ್ನ್ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಇಷ್ಟೇ ಜೀವನ. ನೈಟ್ ಬಂದು ಮಲ್ಕೊಬೇಕು, ಇದೇ ಲೈಫ್ ಅನ್ನೋದನ್ನು ನಾನು ಇನ್ನೂ ಅಳವಡಿಸ್ಕೊಬೇಕು. ಯಾಕೆ ಅಂದರೆ ಥೂ ಲೈಫ್ ಬೇಜಾರು, ಲೈಫ್ ಬೇಜಾರು, ಲೈಫ್ ಬೇಜಾರು, ಈ ಥರ ನನಗೆ ನಾನೇ ಹೇಳ್ಕೊಂಡು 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 ಆ ಒಂದು ನೆಗೆಟಿವಿಟಿನ ನನ್ನ ತಲೆಯಲ್ಲಿ ತುಂಬ್ಕೊತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಇರಲಿ, ಅದ್ರ ಮಧ್ಯದಲ್ಲಿ ನಾನು ಇವಾಗ ತುಂಬಾ ದೇವ್ರನ್ನ ಪೂಜೆ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿನೂ ಮಾಡ್ತೀನಿ, ಅದ್ರ ಜೊತೆಗೆ ನಾನು ದೇವ್ರನ್ನ ಪೂಜೆ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಆ್ಯಂಡ್ ಎಲ್ಲೂ ಒಂದು ಸ್ವಲ್ಪನೂ ಕಸ ಇರಬಾರ್ದು, ಆ ಥರ ನೀಟಾಗಿ ಇಟ್ಕೊತೀನಿ ಮನೇನ. ಸೊ ಇವಾಗ ಇವಾಗ ನನಗೆ ಸ್ವಲ್ಪ ಪೀಸ್ ಅನ್ನೋದು ಅನ್ನೋದು ಸಿಗ್ತಾ ಇದೆ. ಓಕೆ, ಹೀಗೆ ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ. ಇದೇ ಥರ ನನ್ನ ಪೀಸ್ನ ನಾನೇ ಹುಡ್ಕೊಬೇಕು. ಯಾರು ಬಂದು ನನಗೆ ಸಮಾಧಾನ ಆಗಲಿ ಅಥವಾ ಏನೋ ನನಗೆ ನೆಮ್ಮದಿ ಆಗಲಿ ಕೊಡೋದಿಲ್ಲ. ನನ್ನ ಒಂದು ನೆಮ್ಮದಿನ ನಾನೇ ಹುಡ್ಕೊಬೇಕಂತ ಇದ್ದೀನಿ. ಆ್ಯಂಡ್ ಜಿಮ್ಗೆ ಹೋಗ್ತಾ ಇದ್ದೀನಿ, ಜಿಮ್ಗೆ ಸ್ಟಾಪ್ ಮಾಡಿಲ್ಲ. ಬಟ್ ಜಿಮ್ಗೆ ಟೆನ್ ಪರ್ಸೆಂಟ್ ಹೋದರೆ ಒಂದು ನೈಂಟಿ ಪರ್ಸೆಂಟ್ ಚೆನ್ನಾಗಿ ತಿನ್ನೋದೇ ಆಗಿದೆ. ಚಿಕನ್ ಅಂತೆ, ಫಿಶ್ ಅಂತೆ, ಈ ಎಣ್ಣೆ ಜಿಡ್ಡು ಐಟಮ್ಗಳು, ಜಂಕು ಇದೆಲ್ಲ ಜಾಸ್ತಿ ಮಾಡಿದ್ದೀನಿ. ಮುಂಚೆ ಎಲ್ಲ ನಾನು ಈ ಪ್ಲೈನ್ ಬ್ರೆಡ್ಡು ಮತ್ತು ಬಿಸ್ಕೆಟ್ಸ್, ಕುಕ್ಕೀಸ್ ಇವೆಲ್ಲ ನಾನು ತಿಂತಾನೇ ಇರಲಿಲ್ಲ. ಇವಾಗ ಅದನ್ನು ಸ್ಟಾರ್ಟ್ ಮಾಡಿದ್ದೀನಿ ತಿನ್ನೋಕ್ಕೆ. ಸಿಕ್ಕಿದ ಕಡೆ, ಕುತ್ಕೊಂಡಿದ್ದ ಕಡೆ ತಿಂತಾ ಇರ್ತೀನಿ, ಏನಕ್ಕೆ ಅಂತ ಗೊತ್ತಿಲ್ಲ.
ಅದು ನನಗನ್ಸೋ ಪ್ರಕಾರ ಅದು ಸ್ಟ್ರೆಸ್ ಎಮೋಷ್ನಲ್ ಈಟಿಂಗ್ ಅಂತಲೇ ಅನಿಸುತ್ತೆ. ಇದೆಲ್ಲ ಸ್ಟಾಪ್ ಮಾಡಬೇಕಂತಿದ್ದೀನಿ. ಮನೆಯಲ್ಲಿ ಅಡುಗೆ ಮಾಡೋದು ಬಿಟ್ಟು ನಾನು almost one and half month ಆಗಿದೆ. ಮನೆಯಲ್ಲಿ ನಾನು ಏನಾದರೂ ಬಿಸಿನೀರು ಬೇಕು ಅಂದರೆ ಅಥವಾ ಮ್ಯಾಗಿನೋ ಈ ಥರ ಮಾಡ್ಕೊಳ್ಳೋಕೆ ಅಷ್ಟೇ ಸ್ಟವ್ ಹಚ್ಚಿರೋದು. ಹೆಲ್ದಿ ಫುಡ್ ಅಂತ ನಾನು ಏನನ್ನ ಕೂಡ ಪ್ರಿಪೇರ್ ಮಾಡೇ ಇಲ್ಲ. ಇದೆಲ್ಲ ನೋಡ್ತಾ ಇದ್ದರೆ ನನ್ನ ಲೈಫ್ನ ನಾನೇ ಹಾಳು ಮಾಡ್ಕೊತಿದ್ದೀನಿ, ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊತಾ ಇದ್ದೀನಿ ಅಂತ ಅನ್ನಿಸ್ತಿದೆ. ಲೈಕ್ ಅಟ್ಲೀಸ್ಟ್ ನಿಮ್ಗಳ ಹತ್ರ ಶೇರ್ ಮಾಡಿಕೊಂಡ್ರೆ ನನ್ನ ಮೈಂಡ್ ಸ್ವಲ್ಪ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ಶೇರ್ ಮಾಡ್ತಾ ಇರೋದು. ಇದರಿಂದ ಯಾವುದೇ ಒಂದು ಏನೋ ಇಂಟೆನ್ಷನ್ಸ್ ಇಲ್ಲ. ಆ್ಯಂಡ್ ಆ ಪಾಯಿಂಟ್ಗೆ ಬರಬೇಕಂತ ಹೇಳಿದ್ರೆ, ದಯವಿಟ್ಟು ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ಥರ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಈ ಒಂದು ಚಿಕ್ಕ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ತಾಯಿರಿ. Take care, bye bye.